ಲೇ ಟಮಾಟೆ ಒಂಚೂರು ಚೆನ್ನಾಗಿಲ್ವಲ್ಲೇ. ಅಯ್ಯೋ ಏನು ಲಕ್ಷ್ಮಿ ಊರು ತುಂಬ ಟಮಾಟೆ ಹಾಕಿನಿ ಟಮಾಟೆ ಹಾಕ್ತೀನಿ ಅನ್ಕೊಂಡು ಏನು ತಿರ್ಗಾಡ್ತಾವಳೆ. ಟಮಾಟೆ ಒಂಚೂರು ಚೆನ್ನಾಗಿಲ್ವಲ್ಲ, ಎಲ್ಲ ಕಜ್ ಕಜ್ಜತ್ತಂಗ ಆಗವಲ್ಲಕ್ಕ. ಏ ಇನ್ನೇನು ಮಾಡಿರಿ ರೈಟ್ ಇದ್ದೊತ್ನಲ್ಲಿ ಇಟ್ಕೊಳ್ಳಿ ಒಂದ್ ಎಡ, ಆಮೇಲೆ ಗೊತ್ತಿದ್ದಾಬಿಟ್ಟು ಬಿಟ್ಟಾಳ. ಏಯ್ ಹುಷಾರು, ಆಮೇಲೆ ಒಲ್ಗಿಲ್ ಕಾಲಾಕದ್ನ ನೋಡ್ಗಿಡ್ಬಿಟ್ರೆ ಮಾತ್ರ ನಮ್ಮ ಮಾತ್ರ ಬಿಟ್ಟು ಕಿಟ್ಕೊಡಕಿಲ್ಲ ಅವಳು. ಮಾರಾಮರಿ ತೆಗೆದ್ಬಿಡ್ತಾಳೆ. ರಬಾಜಿ ಹುಟ್ಟು ರಬಾಜಿ ಹುಷಾರು ಕಂಡ್ರಲ್ಲೇ. ನಾವ್ ಯಾಕೆ ಹೇಳವ, ನೀನು ಹೇಳ್ಬಿಟ್ಟೆ ಕಳಿ ಇನ್ನೊಂದು ಅಷ್ಟಷ್ಟ ಒಂದಷ್ಟು ಕುಯ್ಕಳಿ. ಹೋಗು ಹೋಗು ಅಲ್ಲಿ ಬುಟ್ಟಿ ಎತ್ಕಬ ಬುಟ್ಟಿಯ ಒಲೆ ಐತ್ತು ತಾವು ಬುಟ್ಟಿಯ ಎತ್ಕಬ, ಅದು ತುಂಬ್ಕೊಳಕೈತೆ ಕುಕ್ಕುಗೆ ಮೂರಾಳವನ್ನ ಕುಕ್ಕೆ ತುಂಬ್ಕೊಂಡು ಹೋಗ್ಬಿಟ್ಟು ಮಡಿಕೊಳಕಾಯ್ತದೆ. ಬುಟ್ಟಿಯ ಇಲ್ಲಿ ನೋಡ್ರೆ ಕೊಳಕು ಟಮಾಟೆ ಹಣ್ಣಂಗವ, ಇವು ತಗೊಂಡೋಗಿ ಏನು ಮಾಡಿಯೇ? ಹಾ ಇವು ತಗೊಂಡು ಏನು ಮಾಡಿಯೇ? ಈಸಂತರವ ಬೇಡ ಸುಮ್ಮನಿರು. ಹೋಗು ತಕೊಂಡ್ ಬಾ, ಅವಕ್ಕ ಹೇಳಂಗ್ ಸರಿ ಕತೆ. ಏನು ಐಕ್ಲಕತೆ ಒಣಗಕಳದ ಮಧ್ಯ ಮಧ್ಯದಲ್ಲಿ ಬಿಸಾಕ್ಬಿಟ್ಟು ಆ ಕಡೆ ಈ ಕಡೆ ಕುಯ್ದಾಕೊಂಡ್ರೆ ಆಯ್ತು. ಈಗ ರೇಟಲ್ಲಿ ನಾವು ಟಮಾಟೆ ಹಣ್ಣು ಕೊಂಡ್ಕೊಂಡು ನಾವು ಟಮಾಟೆ ಹಣ್ಣು ತಿನ್ನಕತ್ತದ, ಕಾಸು ಕೊಟ್ಟು ಟಮಾಟೆ ಹಣ್ಣುಗಳಿಲ್ಲ. ಏನೋ ಥರ ಇಷ್ಟಪ್ಪ ಕುಳೆ ಟಮಾಟೆ ಹಣ್ಣಂಗೆ ಅವಕ್ಕೆ ನಲ್ವತ್ತೈವತ್ತು ಹೇಳ್ತಾರೆ. ಹೋಗು ಏನೋ ಹಣ್ಣಾಗಿ ರಸಪುರಿಗೆ ಹುಳಿ ಟಮಾಟೆ ಹಣ್ಣು ಒಳ್ಳೆ ಭಾರಿ ಚೆನ್ನಾಗಿರ್ತಕತೆ. ಗೊಜ್ಜು ಗಿಜ್ಜು ಮಾಡ್ಕೊಳ್ಳೋದು ಟಮಾಟೆ ಹೆಸರು ಮಾಡ್ಕೊಂಡ್ರೆ ಆಯ್ತದೆ. ಕಲೆ ಒಳ್ಳೇದು ಹೇಳ್ದೆ ನೀನುವೇ ಕಲೆ. ಒಂದು ಟಮಾಟೆ ಹೆಸರು, ಒಂದು ಗೊಜ್ಜು, ಒಂದು ಸ ಟಮಾಟೆ ಹಣ್ಣು ಬಾತು ಮಾಡ್ಕೊಂಡ್ರೆ ಉಸ್ ಚಂದಲೇ ಅಷ್ಟು ಚೆನ್ನಾಗಿರ್ತದೆ ಕಲೆ, ಸಾಕಾಗಿರ್ತದೆ ಮಾತ್ರ. ಯಾಕೋ ಇಲ್ಲೇ ನಿಂತ್ಕೊಂಡು ಮಾತಾಡಿದ್ರೆ ಬಂದಿದ್ರು ಕನಕ ಇರು, ಆ ಕಡೆ ಬರೋದು ಗೊತ್ತಾಗ್ತದೆ ಕತೆ. ಅಕಸ್ಮಾತ್ ಬಂದ್ರೆ ಬುಕ್ಕೊಂಡು ಉಂಟಾಗ್ತದೆ ಈ ಕಡೆಯಿಂದ. ಯಾಕ ಅಲ್ಲಿ ಮಗ್ಗಿಗ ಇದ್ದಾನೆ ನೋಡ್ಲಕಲ್ಲೇ, ನಾನೇ ನೋಡಿದೆ ಮನೆ ತಾವಿದ್ರು ಕತೆ ಎಲ್ಲವ. ಮನೆ ತಾವಿರೋದಕ್ಕೆ ಅದೇ ಕಳೆ ಕಿಳಕ್ ಹೋಯ್ತೀವಲ್ಲ ಸಂಜೆ ಮೇಲಾದ್ರೆ ಇರ್ತಾರೆ. ಈಗ ಕುಯ್ಕೊಂಡು ಮಡಿಕೊಬಿಡದ, ಸಂಜೆ ಹೊತ್ತು ಹೋಗ ಹೋಗದ, ಇನ್ನು ಸಂಜೆ ಹೊತ್ತು ಬರಕ್ ಬರಕ್ ಆಗಲ್ಲ ಕತೆ. ಅದಕ್ಕೆ ನೀನು ಸರಿ ಅದಾವಳೆ ಕಣಕ ಮಡಿಲೇ. ಅವತ್ತು ಒಂದು ಟಮಾಟೆ ಹಣ್ಣು ಕೊಡ್ಲೆ ಲಕ್ಷ್ಮಿ ಅಂತ ಕೇಳ್ಬಿಟ್ಟೆ. ಅವ್ವ ಕೇಳಿದ್ಕೆ ಬೋದ್ಲು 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 ಸಾವ್ತಿರು, ನಾವಿದ್ರೆ ಕೇಳ್ತಾರೆ, ನಾವಿಲ್ದ್ರೆ ಅವರೇ ಕಿತ್ಕೊಂಡು ತಿಂತಾರೆ. ಅವ್ರ ಹೊಟ್ಟೆ ಹಾಳಾಗ, ಅವ್ರ ಹೊಟ್ಟೆಗೆ ಬರಬಾರ್ದು ಬರ, ಅವ್ರ ಗುದ್ದ ತೆಗಿಯ, ಅವ್ರ ಅಪ್ಪ ಮಾಡ, ಅವ್ರನ್ನ ಹೊತ್ಕೊಂಡೋಗಿ ಮನಸ್ಸಿಟ್ಟು ಬರ ಅನ್ಕೊಂಡು ಲೇ ಒಂದಕ್ಕೂ ಒಂಬತ್ತು ಬೋದ್ಲು ಕಲೆ, ಒಂದಕ್ಕೆ ಒಂಬತ್ತು ಬೋದ್ಲು. ಆವತ್ತಿಂದ ನನಗೆ ಕೋಪ ಅಂದ್ರೆ ಕೋಪ ಕಲೆ. ಆವತ್ತಿಂದ ನನಗೆ ಏನು ಕೇಳಕ್ಕಿಲ್ವಲ್ಲ, ಬೇಕು ಅಂದ್ರೆ ಕುಯ್ಕೊಂಡಾಗೋದು. ನಮ್ಮಲ್ಲಿ ತೊಗರಿಕಾಯಿ ಹಾಕಿರೋ ಗಂಟ ಏನು ಬೋಸ್ ಬೋಸ್ನೆ ಹುರ್ಕೊಂಡು ಹೋಗೋಳೆ ಗೊತ್ತಾ. ಕೇಳಕ್ ಹೋಗಿದ್ಕೆ ಕಂಡಿ ಅಂತ ಅಂದ್ಲು. ಆ ಅಂತ ಕುಟ್ಕಳ್ಳಿ ಅವಳು ನಮ್ಮನೆ ಬೋಯ್ತಾಳೆ. ಏನು ಮಾಡಿಯೇ ಇಂಥವ್ರ ಜೊತೆ ಆಡ್ಕೊಂಡು? ಹಾಂ ಮೆತ್ತು ಮಾತಾಡಕ ಮೆತ್ತಗೆ ಯಾರ ಕೇಳ್ಗಿಳ್ಸ್ಕೊಂಡರು ಕೇಳ್ಗಿಳ್ಸ್ಕೊಂಡರು ಮೆತ್ತು ಮಾತಾಡು. ಅವ್ರು ಕೇಳ್ಗಿಳ್ಸ್ಕೊಂಡು ಬಿಟ್ಟಾರ ಆಮೇಲೆ ನಮ್ಮನ್ನ. ಅಯ್ಯೋ ಲಕ್ಷ್ಮಕ್ಕ ರಬಾಜಿ ಕಣವೋ ರಬಾಜಿ ಬಿಡಕಿಲೋ. ಇನ್ನೊಂದೆರಡ ಕುಯ್ಕೋ, ಬರೀ ಐಡೆಡ್ ನೀರ್ಕೊಂಡು ನಿಂತಿರಿ ಹಾಕೊಂಡಷ್ಟು ಮೊಡ್ಲಿಗೆ ಬೇಡ ಸುಮ್ಕಿರಕ ಸಾಕು. ಹಂಗೆ ಎದ್ರಕೊಂಡಿರ್ಲಿ ಅವಳು ಇಲ್ಲಕತ್ ಹೋಗು. ಅವಳು ನೆನ್ನೆನೆಯ ಅದೇನೋ ತಮ್ಮನ ಮನ್ಗೋಬೇಕು ಅನ್ಕೊ ಹೋಗಿ ಅವಳು ಬಂದಿಲ್ಲಕತ್ತೆ. ಅದು ಯಾಕೆ ತಲೆ ಕೆಡ್ಸ್ಕೊಂಡಿರಿ? ಅವಳು ಇಲ್ದಿರತ್ತೆ ನಾವು ಅಲ್ಲಲ್ಲಿ ಧೈರ್ಯವಾಗಿ ನಿಂತಿರೋದು. ಇನ್ನೇನಂತಿದ್ರಿ ಕಿತ್ಕೊಳ್ಳಿ. ಏನೋ ಅವಳು ಯಾರು ತವರ ಕಳ್ತನ ಮಾಡ್ತಕತೆ, ಏನು ತರ್ಮಕಲಕತೆ. ನಾವು ಪೈರ್ ನೆಡಕ್ಕೆಲ್ಲ ಬಂದಿದ್ದು. ನೀನಂಗ ಅಂತಿದಿ ಕನಕ, ಗೊತ್ತಾದ್ರೆ ಬಿಟ್ಟಾಳ ನಮ್ಮನ್ನ. ತಲೆ ಕೆಡ್ಸ್ಕೊಬೇಡಕ ಕುಯ್ರಿ. ಮತ್ತೆ ಮರ್ತು ಬಿಟ್ಟಿದೆ ಕನಕ. ಅದೇಯಾ ಆ ಕಿರಿ ಮಗ ಇಲ್ವಾ ಕುಳ್ಳ, ಆ ಕುಳ್ಳುನ ಮಾಲೂನ್ ಮದುವೆ ಮಾಡ್ಕೋಬೇಕಂತ ಇದ್ರಂತೆ. ಮಾಲೂನ್ ಮಗ ಯಾರ ಕಡೆ ಜಮೀನ್ದಾರ ಮಗ ಬಂದು ಕೇಳ್ಬಿಟ್ಟು ಹೋಗಿದಾರಂತಲ್ಲ, ಒಪ್ಕಿಪ್ಪನ ಮಾತೆಲ್ಲ ಆಗಿರೋದಂತಲ್ಲ, ಎಲ್ಲ ಜೋರ ಮದುವೆ ರೆಡಿ ಮಾಡ್ಕೊತಾವ್ರಲ್ಲ. ಹ್ಞೂ ಕನಕ, ಏನಪ್ಪ ನನಗೆ ಗೊತ್ತಿಲ್ಲ. ಈಗ ಕನಕ ನೀನು ಊರೊಳಗಿಲ್ವಾ? ನೀನು ಗೊತ್ತಿಲ್ಲ ಅಂತೀಯಲ್ಲ, ಊರೊಳಗಿಲ್ವಕ ನೀನು? ಅಲ್ಲ ಊರೊಳಗೆ ಇಟ್ಕೊಂಡು ಮದುವೆ ಆಗೋದು ಗೊತ್ತಿಲ್ಲ ಅಂತಿದೆಯಲ್ಲ. ಅಯ್ಯೋ ಒಪ್ಪನ ಮಾತಂತೆ ಕನಕ, ಅಷ್ಟು ಊರಾಗೆ ಇರೋರು ಮದುವೆ ಮಾಡ್ಕೊಂಡು ಹೋದ್ರಂತೆ, ಒಬ್ಬನೇ ಮಗನಂತೆ. ಮಾಲನ ಮದುವೆ ಮಾಡ್ಕೊಳಕ್ ಹೋಗಕ್ಕೆ ಬಂದು ಎಲ್ಲರೂ ಸರ ಚಿನ್ನ ಜುಮ್ಕಿಗಳೆಲ್ಲ ತಂದು ಕೊಟ್ಬಿಟ್ಟು ಹೋಗಿದಾರಂತೆ ಕನಕ. ನೋಡು ಆ ಹೆಣ್ಣಿಗೆ ಎಂತ ಸಂಬಂಧ ಬಂದಿದ್ದದು ಅಂತಾನೆ ಅಪ್ಪ. ಆ ಬಾರಿ ಒಳ್ಳೆಯವಳು ಮಾತ್ರ, ರೋನ್ ಒಳ್ಳೆಯವಳೆ, ಅವಳು ಒಳ್ಳೆಯವಳೆಯೇ ಅಂದ್ರೂ ಒಂಥರ ಪೆಪ್ಪೆದ್ರಂಗಲ್ವಾ, ಅದೇ ಹಂಗೆ ಒಪ್ಕೊಂಡ್ರು?
ಹಾಂ, ಅದು ಹೆಂಗೆ ಒಪ್ಕೊಂಡ್ರು, ಅದು ಹೆಂಗೆ ಒಪ್ಕೊಂಡ್ರು ಅಂತ ನಂಗೆ ಅರ್ಥನೇ ಆಯ್ತಾ ಇಲ್ಲಪ್ಪ. ಅದು ಯಾವ ಥರ ಒಪ್ಕೊಂಡ್ರು ಅಂತ. ಹಾಂ, ಯಾರು ಗೊತ್ತಕ್ಕ ಯಾರ ಮನೆ ಕತೆ ಯಾರಿಗೂ ಗೊತ್ತು? ಅದಕ್ಕೆ ಲಕ್ಷ್ಮಕ್ಕ ನನ್ನ ಕರ್ದಿಲ್ಲ, ನನ್ನ ಗಂಡನೂ ಕರ್ದಿಲ್ಲ, ನನ್ನ ಸೊಸೆಯನ್ನು ಕರ್ದಿಲ್ಲ. ಹಂಗೆ ಮಾಡ್ಕೊಂಡವಳೆ, ಮದುವೆ ಹೋಗಲ್ಲ ಮುಂಜಿ ಹೋಗಲ್ಲ ಅನ್ಕೊಂಡು ಬೇನ್ ಪೂರ ಅಂತ ಬೈತಿದ್ಲು ಕನಕ, ಬೈತಿದ್ಲು. ಹ್ಞೂ ಪಾಪ ಏನು ಮಾಡೋರು, ಇವಳು ಒಂದು ಕಿಂಡಿ ಬಾಳಲ್ಲ, ಇವಳೇನೋ ಒಂದು ಕಿಂಡಿ ಬಾಳಲ್ಲ, ಅದು ಜನ ಸೇರಲ್ಲ. ಒಬ್ಳೆ ತಿನ್ಬೇಕು, ಒಬ್ಳೆ ಉಣ್ಬೇಕು, ಒಬ್ಳೆ ಮಾಡಬೇಕು. ಅದಕ್ಕೆ ಗಿರ್ಜಕ್ಕ ಕರ್ದ್ಲಂತೆ, ಕರೆದ್ರು ಇವ್ರು ಹೋಗಿರಂತೆ. ಏನಕ್ಕ ಮಾಡಳು? ಹಾಂ, ಇವಳು ಹಿಂಗೆ ಆಡಿದ್ರೆ ಹೆಂಗೆ ಅಕ್ಕ? ಸಂಪತ್ ಕತೆ ಸಂಪತ್ ಕತೆ ಸುಮ್ಕಿರು, ಸಂಪತ್ ಬಂದಂಗೆ ಆಡ್ತಾಳೆ ಕತೆ, ಸೀರೆ ಬಂದಂಗೆ ಆಡ್ತಾಳೆ, ಸಂಪತ್ ಬಂದಂಗೆ ಆಡ್ತಾಳೆ. ಅಯ್ಯೋ, ಈ ಟಮಾಟೆ ನೋಡ್ಬಿಟ್ಟು ಊರಲ್ಲೆಲ್ಲ ಕೂತ್ಕೊತಾಳೆ, ಇದು ಕೋಟಿ ದುಡ್ಡು ಆಯ್ತದೆ, ಕೋಟಿ ದುಡ್ಡು ಆಯ್ತದೆ, ಒಳ್ಳೆ ರೈಟ್ ಅದೇ, ಅಷ್ಟು ದುಡ್ಡು ಆಯ್ತದೆ, ಇಷ್ಟು ದುಡ್ಡು ಆಯ್ತದೆ, ಯಾವ ನಂದು ಒಂದೇ ಒಂದು ಟಮಾಟೆ ಕುಯ್ದು ಬಿಡಿ, ಅವಳು ಮಾತ್ರ ನಾ ಬಿಟ್ಕೊಡಕ್ಕಿಲ್ಲ, ಹಂಗೆ ಹಿಂಗೆ ಅನ್ಕೊಂಡು ಏನು ಬಾಯಿಗೆ ಬಂದಂಗೆ ಬೈತಾ ಕೂತಿದ್ದು. ಹ್ಞೂ ಈಗ ನೋಡಿ, ಈಗ ಕುಯ್ಕೊಂಡೋದ್ರೆ ಕಂಡಿದ್ದಾಳ ಕಂಡಿದ್ದಾಳ. ಹಂಗಾರೆ ಇರ್ಲಿ ಕನಕ, ನಡಿ ಹೋಗದ ಖುಷಿ ಗೊತ್ತಾಯ್ತನ ಬಂದು. ಇಲ್ಲಿ ಮೂಲಂಗಿ ಸೊಪ್ಪದೆ ಕಲೆ ಕಿತ್ಕೊಳ್ರೆ, ಪಲ್ಯ ಚೆನ್ನಾಗಿರ್ತದೆ. ಹಿಂಗಾಡಿರಿ ನೀವು ಕಿತ್ಕೊಳ್ಳಿ ಪಟ್ ಪಟ್ ಅಂತ. ನೋಡಿರಿ ಮೂಲಂಗಿ, ಮೂಲಂಗಿನವೇ ಅವರೆಕಾಳು ಹಾಕಿ ಟಮಾಟೆ ಕುದಾಕಿ ಹುಳಿ ಖಾರ ಹಾಕ್ಬಿಟ್ರೆ ಅಷ್ಟು ಚೆನ್ನಾಗಿರ್ತದೆ. ಕುಯ್ಕೊಳ್ರಲೆ ನೀವು ಕುಯ್ಕೊಳಕ್ಕೆ ಎದುರುಕೆ ನಮಗೆ. ನಡಿಯಮ್ಮ ಸಾಕು ಅಮ್ಮ ನಡಿ. ಅವರು ಇನ್ನೂ ಬಂದಿಲ್ಲ, ಎಲ್ಲಿಗೆ ಹೋದ್ರು ಅಂತ ಹುಡುಕಿಡ್ಕಾಡೋರು. ನಡಿಯಮ್ಮ, ಇವನ್ನೆಲ್ಲನೂ ಗಿಡದ ಅಂಡಿ ಮಡಗ್ಬಿಡಿ, ಮೇಲೆ ತಿಟ್ಟಲ್ಲಿ ಮಡಗ್ಬಿಟ್ಟು ಹೋಗಿ ಹೋಗೋಕೆ ತಗೊಂಡೋಗೋದು ಅಷ್ಟೇ. ಕೆಲ ಆಮೇಲೆ ಅವ್ರು ನೋಡ್ಬಿಟ್ಟು ಈಗ ರೈಟಲ್ಲಿ ಟಮಾಟೆಣ್ಣ ಕಾಸು ಕೊಟ್ಟು ತಗೊಳಕ್ಕಾಗದ ನಾವು ನಿಜವಾಗ್ಲೂ? ಹಾಂ, ಟಮಾಟೆಣ್ಣ ಕಾಸು ಕೊಟ್ಟು ತಗೊಳಕ್ಕಾಗಿಲ್ಲ ನಡೀರಿ. ನಮಗೆ ಬುಟ್ಟಿ ತಗೊಬನ್ನಿ ತಂದು ಕೊಡ್ತೇವೆ ನಡಿಯಮ್ಮ. ನಮ್ಗಂತೂ ಎದುರುಕೆ ಕಣವ, ನಾವು ಯಾವ ಕಾಲದಲ್ಲಿ ಬಂದಿದ್ದೀರಿ ತೋಟಕ್ಕೆ, ನಿನ್ನಿಂದ ಬಂದು ಬಂದ್ರಲೇ ಬನ್ನಿ ನೀವು ಕತೆ ಬಿಟ್ಟರಿ ನೀವು ಕಳ್ಳಿರೆ ಕತೆ. ಅಮ್ಮ ನಡಿ ನಡಿ ಕಳ್ರಲೆ ಒಂಚೂರು ಮೂಲಂಗಿ ಸ್ವಲ್ಪ ಚಂದಗಾನಾಗದೆ ಕಡಲೆಬೇಳೆ ಜೊತೆ ಹಾಕಿ ಬೇಯಿಸಿ ಬೋಸ್ಬಿಟ್ಟು ಹಿಂಡ್ಬಿಟ್ಟು ಈರುಳ್ಳಿ ಕುಯ್ಕೊಂಡು ಒಂದಿಷ್ಟು ಮೆಣಸಿಗೆ ಕುಯ್ಕೊಂಡು ಆಗ್ರಹಣೆ ಕಡಲೆಬೇಳೆ ಸಾಸಿವೆ ಕಾಳು ಕರಿಬೇವಿನ ಹಾಕಿ ಆಗ್ರಹಣೆ ಮಾಡ್ಬಿಟ್ಟು ಸೊಪ್ಪು ಹಾಕಿ ಕಿದಕ್ಬಿಟ್ರೆ ಏನು ಅಷ್ಟೇ ಅದಕ್ಕಲೆ ಆರೋಗ್ಯಕ್ಕೆ ಒಳ್ಳೇದು ಮೂಲಂಗಿ ಸೊಪ್ಪು. ಕಿತ್ಕೊಳ್ರಲೇ ಅದಕ್ಕೆ ಹಿಂಗೆ ಅಡಿರಿ, ವಯಸ್ಸವ್ರು ತಟ ಪಟ ಅನ್ಬೇಕು, ಏನು ಹಿಂಗೆ ಅಂತಿದ್ರಲ್ಲ. ಬೇಡ ನಡಿಯಮ್ಮ, ನಮಗೆ ಆ ಮೂಲಂಗಿ ಸೊಪ್ಪು ಬೇಡ ಏನು ಬೇಡ. ನಮ್ಮ ಮನೇಲೆ ಮೂಲಂಗಿ ತಂದ್ರೆ ಮೂಲಂಗಿ ಸೊಪ್ಪು ಕಿತ್ತಿ ಹಾಡಿಗೆ ಹಸ್ಕಿಸಿಗೆ ಹಾಕ್ಬಿಡ್ತೀವಿ. ಇಲ್ಲಿಂದ ತಗೊಂಡೋಗ್ಬೇಕಾ? ಸರಿಯಾದ ಕರ್ತಿರ್ಕೊಂಡು ಬನ್ನಿ ನೀವು, ನೀವು ಸರಿಯಾದ ಕರ್ತೀರ ಕತೆ ತಟಪಂಡು ಬನ್ನಿ. ಅಲ್ಲಿ ಹೇಳ್ಬಿಟ್ರೆ ಆಮೇಲೆ ಹುಷಾರು. ನಾವೇತಿ ಕೇಳವ ನಡಿಯಮ್ಮ, ನಾವೇತಿ ಕೇಳವ ನಡೀರಿ. ಅಲ್ಲ ಅಪ್ಪಾಟಿ ಹೇಳಿದ್ರು ನೀವು ಬುಟ್ಟಿ ತಕ ಬನ್ನಿ ಸರ್ ದೇವದ್ರಲ್ರಲ್ಲೇ ಬಾ ಸಾಕು ಇವೆಯಾ. ಯಾಕೆ ಟಮಾಟೆ ಟಮಾಟೆ ಅಂತ ಬಿಡ್ಕೊಂಡು ಏನು ಕಜ್ಜಿ ಕಜ್ಜಿ ಹಂಗ ಏನು ಟಮಾಟೆ ಅವು ನೆಟ್ಟಿಗೆ ಚೆನ್ನಾಗಿಲ್ಲ ಅಮ್ಮನೆ ಸರಿಯಾ? ನೀವು ಸಾಮಾನು ಇರ್ಕತ್ ನಡೀರಿ. ಹ್ಞೂ ಸಿಕ್ಕಿ ಕಾಕೋ ಆಗೋದಾಯ್ತದೆ. ಮುಂಡೆ ಕರ್ಕ ಬಂದೆ ನಾನೇ ಬಂದು ಕುಯ್ಕೊಂಡು ಅಷ್ಟು ಕುಯ್ಕೊಂಡು ಹೋದ್ರೆ ಒಂದು ಆರು ಕಣ್ಣಾಗವು. ಇವ್ರು ಕರ್ಕ ಬಂದ್ಬಿಟ್ಟು ಎತ್ತಾಗಿಲ್ದಂಗಾಯ್ತು ಬೊಗ್ನಾರು. ಏ ಅದು ಏನ್ ಮಾಡ್ತಾ ನಿಂತಿದ್ದಿಲೇ? ಬಾ ಪಟ್ ಪಟ್ ಅಂತ. ಓ ಸರಿ ಅದೊಳೆ ಕದ ನೀನುವೇ ಅಲ್ಲೇ ನಿಂತ್ಕೊಂಡಾರ? ನಮ್ಮ ಬಂದೆ ಬಂದೆ ಗೊತ್ತಾಗದ್ ಬೇಡವಾ? ಹಂಗ ಹೋಗಿ ನಿಂತವಳಲ್ಲ ಪಟ್ ಪಟ್ ಬಾ ಅಂದ್ರೆ ಅದು ಯಾರ ಕಡೆ ದೂರದಲ್ಲಿ ಬರಂಗ್ ಕಾಣ್ತಾವ್ರೆ ಅಕ್ಕ, ಬಾಯಲ್ಲಿ ಯಾರ ಕಡೆ ಬರಂಗ್ ಕಾಣ್ತಾವ್ರೆ. ಆ ಬತ್ತಾನಿ ಬತ್ತಾನಿ ಇದೊಂದೆರಡು ಕೊಡೋರೇನೋ ಹಿಂಗೆ ಕತ್ಕೊಳ ಬದ್ಲು ಕೊಟ್ಬಿಡ್ತಾಳ ಸುಲಭ ಅವಳು. ಅವಳಂತೂ ಅವ್ರ ಅಪ್ಪನಡೆ ಕುಡಿಕಿಲ್ಲ. ಅಲ್ಲೋಡಲಿ ಅದೇ ನಮ್ಮ ಅದೃಷ್ಟ ಚೆನ್ನಾಗಿತ್ತು ನೋಡಲ್ಲ ಲಕ್ಷ್ಮಪ್ಪ ಗೊತ್ತಾ? ಯಪ್ಪ ಸಿಕ್ಕಾಕೊಂಡಿದ್ದೆ ಬಿಡೋಳ ನಮ್ಮನ್ನ. ಹಾ ಸಿಕ್ಕಾಕೊಂಡಿದ್ದೆ ಬಿಡೋಳ. ಅಯ್ಯೋ ನಮ್ಮ ಅದೃಷ್ಟ ಚೆನ್ನಾಗಿತ್ತು. ಅಯ್ಯಪ್ಪ ಮುಚ್ಕೊ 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 ಬಂದಿದ್ದಳು. ಏ ಮುಚ್ಕೊ ಮುಚ್ಕೊ ಬಂದಿದ್ರೆ ಕೂದು ಬಿಡತ ಕಳ್ಸದ ಮಾರ್ಕೆಟ್ಗೆ. ಅಯ್ಯೋ ಟಮಾಟೆ ಅಂತೂ ಸೇಬು ಸೇಬು ನಂಗೆ ಸೇಬು ನಂಗೆ ಒಳ್ಳೆ ರೇಟ್ ಅದೇ. ಈ ಮೂಲಂಗಿನೂ ಬಂದ್ಬಿಟ್ಟದಲ್ಲ. ಓ ಸಖತ್ತಾಗದೆ, ಓ ಬಾರಿ ಚೆನ್ನಾಗದೆ. ಆ ಒಯ್ಗಿಲ್ಲ ಬಡ್ಕಂಡೆ ಒಂಚೂರು ಔಷಧಿ ಇಡಿರ್ಲ ಔಷಧಿ ಇಡಿರ್ಲ ಅಂತ ಹಿಡ್ದೆ ಹೋದೋ. ನೀರಿಲ್ಲ ಕಣವ ನೀರಿಲ್ಲ ಕಣವ ಅನ್ಕೊಂಡು ಈಗ ನೋಡು ಮಳೆ ಊದಿ ಒಂಚೂರು ನೀರು ಪರ ಆಯ್ತು. ಟಮಾಟೆ ನಂಗೆ ಮಾತ್ರ ರೈಟ್ ಸೇಬ್ ನಂಗೆ. ಏನಿದು ಅಜ್ಜಿ ತರ ಅದಲ್ಲ, ಅಜ್ಜಿ ತರ ಅಲ್ಲದ ಇದು ಯಾಕೆ ತುಂಬ್ಕೊಂಡು ತುಂಬ್ಕೊಂಡು ಹೋಗಿದಾರು? ಏನಿದು ಅಜ್ಜಿ?
ಏನು ಇಷ್ಟೊಂಥರ ತುಳಿದು ಮಾಡ್ತಾರಲ್ಲ ಈ ಪಾತಿಲಿ? ಹಾ, ಓ ಅಜ್ಜಿ, ಒಂದು ಟೈಮ್ ತುಳಿದು ಹೋಲ್ಸ್ಬಿಟ್ಟವ್ರಲ್ಲ, ಯಾರ ಕಣ್ಣಲ್ಲ? ಅಯ್ಯೋ, ನನ್ನ ಮಕ್ಳಿರ್ಬೇಕು ಅವ್ರ. ಎಲ್ಲ ಹೆಸರು ತಮ್ಗೆ ಮಟನ್ ಕುಯ್ಕೊಳಕ್ ಕೇಳಿದ್ರೇನಾ? ಕುಯ್ಕವರ ಕೇಳ್ತೆ ಒಂತ ತುಳಿದು ಕುಡಿಯಕವಲ್ಲ ಇವು. ಅಲ್ಲ, ಎಲ್ಲ ತಗೊಂಡು ಕುಯ್ಕಬೇಕು ತಾನೇ? ಒಂತ ಕುಯ್ಕಂದ್ರ ಒಂದ್ ತಾವು ಸುತ್ತ ಬತ್ತ ಅಜ್ಜಿ ಅದೇ ಸುತ್ತ ಬತ್ತ. ಇದ್ಯಾರು ಬಂದಿದ್ರು? ಇದ್ಯಾರು ಬಂದಿದ್ರು ಕಣ್ಣಲ್ಲ? ಓ, ನಾಲ್ಕೈದು ಸಲನೂ ಮನೇಲಿ ಕುಯ್ಕೊಂಡಾರ? ಇಲ್ಲ ಇಲ್ಲ, ದ್ಯಾವಳ ಬಂದವಳೆ ಕತ್ ಬೋಡು, ಯಾವಳ ಕಣೆ ಬಂದವಳೆ ಕತೆ. ಟಮಾಟೆ ಒಂದು ಬಿಡ್ದ ಕುಯ್ಕೊಂಡವ್ರಲ್ಲ, ಯಾವ ಗುಡ್ಸತ್ತಿರ್ ಬಂದಿದ್ರು? ಅಯ್ಯೋ, ನನ್ ಗಂಡ ಮಾಡ್ಕೊಳಕ್ ಬಂದಿರ ಕಣೆ ಇಲ್ಲಿಗೆ. ಅಲ್ಲೋಡಲಿ, ಬೈಕ ಹೋದ್ರೆ ಬೈಕತ್ತಲ್ಲ, ಸುಮ್ ಕೂತ್ಕೊಳ್ಳಿ ನೀವು, ಮಾತಾಡಕ್ ಹೋಗ್ಬೇಡಿ. ಹಂಗ ಮಾತು ಕಿತ್ತಾಡಕ್ ಹೋಗ್ಬಿಟ್ರು ನೀವು. ಆಮೇಲೆ ನಿನ್ಗೆ ಉಳ್ಕಮ್ಮಿ ನೀನೇ ಅಮ್ಮಿ ಅನ್ಕೊ ಬಂದ್ಬಿಡ್ತಾಳೆ. ಸುಮ್ಮನೆ ಏನು ಮಾತಾಡಬೇಡ. ಏನು ಬೈತ ಕೂತ್ಕೊಳಕನಮ್ಮ? ಬೈಲಿ ಸುಮ್ಕಿರು, ಕೇಳಿಸ್ರು ಕೇಳಿದ್ರಳಂಗೆ ಕೇಳಿಸಿದ್ರು ಕೇಳಿಸಿರಳ ಕೂತ್ಕೋ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಈ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಂಗೆ ಹಳ್ಳಿ ಲೈಫ್ ಸಪೋರ್ಟ್ ಮಾಡಿ.